S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಲ್ಬಾಗಿಲಿನಲ್ಲಿ Mulbagal striker volleyball open tournament ಏನು ಎರಡು ದಿವಸದಿಂದ ಅದ್ಧೂರಿಯಾಗಿ ನಡೀತಾ ಇದೆ. ಇದಕ್ಕೆ ಕಾರಣಕರ್ತರು ಸ್ಟ್ರೈಕರ್ಸ್ ಬಾಯ್ಸು. ಈಗಾಗಲೇ ಅವರು ಅದು ಭಾಳ ಅದ್ಭುತವಾಗಿ ಟೂರ್ನಮೆಂಟನ್ನು ನಡೆಸ್ಕೊಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಶಾಸಕರು ಈ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಇರುವುದರಿಂದ ಅವರು ಈಗಾಗಲೇ ಹೊರಟಿದ್ದಾರೆ. ಆದ ಕಾ- ಆದ ಕಾರಣದಿಂದ ಅವರು ಬರ್ಲಿಕ್ಕೆ ಆಗ್ಲಿಲ್ಲ. ನಮ್ಗೆ ಹೇಳಿದ್ರು, ನೀವು ಹೋಗಿ ಅಟೆಂಡ್ ಮಾಡಿ ಅಂತ ಹೇಳ್ಬಿಟ್ಟು. ಈ ದಿನ ಸಂಜೆ ನನ್ನ ಜೊತೆ ನಮ್ಮ ಪ್ರೀತಿಯ ಸತೀಶ್ ಅನ್ನವರು, ಮತ್ತೆ ನಮ್ಮ ವರ್ಧನ್ ಅವರು, ಸೀನನ್ ಅವರು, ನಮ್ಮ ಶಿವನ್ ಅವರು, ವಾಲಿಬಾಲ್ ಶಿವನ್ ಅವರು ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮುಖ್ಯವಾಗಿ ಯುವಕರಲ್ಲಿ ಮನವಿ ಮಾಡೋದೇನಂತಂದ್ರೆ, ಯಾವುದೋ ಒಂದು ಯಾವ ಕ್ರೀಡೆಯಲ್ಲಿ ನೀವು ತೊಡಗಿಸ್ಕೊಂಡಿರ್ತೀರೋ ಆ ಕ್ರೀಡೆಗೆ ನೀವು ಅಭಿಮಾನದಿಂದ, ನಿಮ್ಮ ಮನಸ್ಫೂರ್ತಿಯಾಗಿ ಶ್ರದ್ಧೆಯಿಂದ ಆ ಕ್ರೀಡೆಯನ್ನ ನೀವು ಆಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆ ಅಭಿವೃದ್ಧಿ ಕಾಣಿಸ್ಬೋದು. ಯಾವುದೋ ಒಂದು ಇವಾಗ ಒಂದೇ ಬಿಸ್ನೆಸ್ ಅಲ್ಲೇ ಮಾಡ್ಬೋದು, ಇಲ್ಲ ಒಂದು ಈ ವ್ಯಾಪಾರದಲ್ಲೇ ತೊಡಗಿಸ್ಕೋಬೇಕು ಅಂತ ಏನಿಲ್ಲ. ಯಾವುದು ನಿಮ್ಮ ಮೊದಲನೇ ಆದ್ಯತೆ ವಿದ್ಯಾಭ್ಯಾಸ ಇದ್ರೆ, ಎರಡನೇ ಆದ್ಯತೆ ನೀವು ಸ್ಪೋರ್ಟ್ಸ್ ನಲ್ಲಿ ಕೂಡ ನೀವು ಯಾವ್ದಾವ್ದು ಕ್ರೀಡೆಯಲ್ಲಿ ತೊಡಗಿಸ್ಕೊಂಡಿರ್ತೀರೋ ಆ ಕ್ರೀಡೆಯನ್ನ ನಂಬಿ ನೀವು ಉತ್ಸಾಹದಿಂದ ಆಡಿ ನಿಮ್ಮ ಭವಿಷ್ಯತ್ತನ್ನ ಕಟ್ಕೊಳ್ಳಿ. ಯಾಕೆಂತಂದ್ರೆ ಇತ್ತೀಚೆಗೆ ಕೆಲವು ಹುಡುಗರು ಕೆಲ ಉಚ್ಚ ಆ, ಕೆಟ್ಟ ಚಟಕಗಳಿಂದ ಕೆಟ್ಟ ಚಟನೆಗಳಿಂದ ಈ ದೇಶ ಬಹಳ ಹಿಂದುಳಿತಾ ಇದೆ. ಯಾಕೆಂತಂದ್ರೆ ಹನ್ನೊಂದು ವರ್ಷದ ಬಾಲಕಿಯನ್ನ ಇದು ಮಾಡೋದು, ಒಂದು ಯಾವ್ದ್ಯಾವ್ದೋ ಕೇಸ್ಗಳನ್ನ ಬರೋದು. ಅದಕ್ಕೋಸ್ಕರ ಹುಡುಗರು ಸ್ವಲ್ಪ ನಿಮ್ಗೆ ಸಮಯ, ನಿಮ್ಮ ಮನಸ್ಸು ಬೇಜಾರಾದಾಗ ನಿಮ್ಮ ನೆಚ್ಚಿನ ಕ್ರೀಡೆಯನ್ನ ಒಂದು ಅರ್ಧ ಗಂಟೆ, ಒನ್ ಅವರ್ ನೀವು ಹೋಗಿ ಪ್ರಾಕ್ಟೀಸ್ ಮಾಡಿ ಆಡುವುದ್ರ ಮುಖಾಂತರ ನಿಮ್ಮ ಮನಸ್ಸು ಖಿನ್ನತೆ ಒಳಗಾಗ್ತಿರಲ್ಲ, ಅದನ್ನೆಲ್ಲ ಕೂಡ ಮರೆತು ನೀವು ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಒಳ್ಳೆ ಅಭ್ಯಾಸಗಳನ್ನು ತೊಡೆದು ಈ ಭಾರತ, ಈ ರಾಜ್ಯವನ್ನು ಕಟ್ಟುವ ಯುವಕರು ನೀವು ಆಗ್ಬೇಕು ಅಂತ ಹೇಳಿ, ಈ ಶುಭ ಸಂಜೆ ನನಗೆ ಅವಕಾಶ ಕೊಟ್ಟಂತಹ ಈ ಮಂಜು ಮತ್ತೆ ಪ್ರಕಾಶ್ ಟೀಮ್ಗೆ ಎಲ್ಲರಿಗೂ ಕೂಡ ವಂದಿಸುತ್ತಾ, ಮ- ಮತ್ತೆ ಗೆದ್ದಿರುವ ಟೀಮ್ಗೆ ಶುಭಾಶಯವನ್ನು ಹೇಳ್ತಾ ಇದ್ದೀನಿ. ಸೋತಿರೋರು ಕೂಡ ಮುಂದಿನ ನಿಮ್ಮ ಗೆಲುವಿಗೆ ನಿಮ್ಮ ಪ್ರಯತ್ನ ಪಟ್ಟು ನಿಮ್ಮ ಉತ್ಸಾಹವನ್ನು ಮುನ್ ಮುಂದುವರಿಸಿ ಅಂತ ಹೇಳ್ತಾ ನ- ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗುರುವಾಗಿರ್ತಕ್ಕಂತಹ ಶ್ರೀಯುತ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಆಗಮಿಸಿದ್ದಾರೆ. ಅವರನ್ನ ಆತ್ಮೀಯ ಆದರವಾಗಿ ಸ್ವಾಗತ ಸುಸ್ವಾಗತವಾಗಿ.
ಗಣ್ಯ ಅತಿಥಿಗಳ ಆಗಮನವಾಗ್ತಾ ಇದೆ. ಮುಳಬಾಗಿಲು ಸ್ಟ್ರೈಕರ್ಸ್ ಪ್ರಸ್ತುತಪಡಿಸುವಂತಹ ಅದ್ದೂರಿಯ ಹೊನಲು ಬೆಳಕಿನ ಪಂದ್ಯ ಯಶಸ್ಸಿನ ಕಡೆಗೆ ಸಾಗಿ ಬರ್ತಾ ಇದೆ. ಗೆದ್ದವನನ್ನ ಹೊಗಳುವುದಕ್ಕಿಂತ ಮುಂಚೆ ಸೋತವನನ್ನ ಸಮಾಧಾನ ಪಡಿಸು. ಮುಖ್ಯ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯುತ್ತಾ ಇದೆ. ಈ ಭಾಗದ ಮುಖ್ಯ ಅತಿಥಿಗಳನ್ನು ಗುರುತಿಸಿಕೊಂಡು ಯುವಕರ ಪರಿಶ್ರಮದೊಂದಿಗೆ ಮುಳಬಾಗಿಲು ಸ್ಟ್ರೈಕರ್ಸ್ ತಂಡದ ಎಲ್ಲ ಆಟಗಾರರ ಪರಿಶ್ರಮದೊಂದಿಗೆ ಈ ಒಂದು ವೇದಿಕೆಯಲ್ಲಿ ಗಣ್ಯ ಅತಿಥಿಗಳಿಗೆ ಸನ್ಮಾನ.
ಈ ಭಾಗದ ಜನಪ್ರಿಯ ನಾಯಕರು ಆಗಿರ್ತಕ್ಕಂಥ ಗೊಲ್ಲಹಳ್ಳಿ ಪ್ರಭಾಕರ್ ಸರ್ ಅವರಿಗೆ ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ಜೋರಾದ ಕೈ ಚಪ್ಪಾಳೆಗಳು ಬರಲಿ. ವಾಲಿಬಾಲ್ ಕ್ರೀಡಾಭಿಮಾನಿಗಳೇ, ಕೈ ಚಪ್ಪಾಳೆಗೆ ಹಣ ಕೊಡಬೇಕಾಗಿಲ್ಲ, ನಿಮ್ಮ ಹೃದಯ ಶ್ರೀಮಂತಿಕೆ ಇದ್ರೆ ಸಾಕು. ಜೋರಾದ ಕೈ ಚಪ್ಪಾಳೆಗಳು ಬರಲಿ. ತಮ್ಮದೇ ಊರಿನ ಜನಪ್ರಿಯ ನಾಯಕ
ವಿನಾಯಕ್ ಹಾಗೂ ಶಶಿ ಗಣೇಶ್ ಪಾಲ್ಯವರ ಸವಿನೆನಪಿಗಾಗಿ ಸಾಗಿ ಬರುವಂತಹ ಅದ್ದೂರಿಯ ವಾಲಿಬಾಲ್ ಪಂದ್ಯ ಸಾಗಿ ಬರ್ತಾ ಇದೆ. ಅವರನ್ನ
ಅತಿಥಿಗಳು ಡಾಕ್ಟರ್ ಸೀತಣ್ಣ ಅವರು ಕೂಡ ನಮ್ಮ ಕಾರ್ಯಕ್ರಮದ ವೇದಿಕೆಗೆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಸಂಘಟಕರು ಕೂಡ ವೇದಿಕೆಯಲ್ಲಿ ಮುಂದುವರಿತಾ ಇದೆ. ಹಿರಿಯರನ್ನು ಗುರುತಿಸುವುದು ಕ್ರೀಡೆಯ ಮುಖ್ಯ ಭಾಗವಾಗಿರುತ್ತೆ. ಅದೇ ರೀತಿಯಾಗಿ ಹಿರಿಯರು ಬೇಕೇ ಬೇಕು, ಹಿರಿಯರ ಮಾರ್ಗದರ್ಶನ.
ಯಾವುದೇ ತಂಡ ಆಸಕ್ತಿ ಇರೋ ತಂಡದಲ್ಲಿ ದಯವಿಟ್ಟು ಸಂಪರ್ಕಿಸಿ. ಅಂತಟ್ಟಲ್ಲಿ ಗ್ರಾಮಸ್ಥರು ಬೇತ್ಮಂಗಳ ಇವರು
ಅಂತಂದ್ರೆ ಅಂತಟ್ಟಿ ಅಂದ್ರೆ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ. ಅವರ ಊಟ ಅಂದ್ರೆ ಹಂಗು ಹಂಗಿರಲ್ಲ, ಯಾಕಂದ್ರೆ ನಾವು ಕ್ರಿಕೆಟ್ ಆಡಿದವರು. ಅವರು ಬಂದು ಎಲೆ ಹಾಕಿ ಹೊಟ್ಟೆ ತುಂಬಾ ಊಟ ಬಡಿಸುವಂತ ಹಂತಟ್ಟಿಯಲ್ಲ ಆಟಗಾರರು. ನಾವು ಕ್ರಿಕೆಟ್ ತುಂಬಾ ಅನುಭವ. ಹಾಗಾದ್ರೆ ಪ್ರಥಮ ಬಾರಿಗೆ ವಾಲಿಬಾಲ್ ಟೂರ್ನಮೆಂಟ್ ಸಹ ಆಯೋಜನೆ ಮಾಡಿದ್ದಾರೆ. ದಯವಿಟ್ಟು ಆಸಕ್ತಿ ತಂಡಗಳು ಬೇತ್ಮಂಗಳ ಹಂತಟ್ಟಿಯಲ್ಲಿ ನಡೆಯುವಂತ ಪಂದ್ಯಾವಳಿ ಭಾಗವಹಿಸಬೇಕು ತಮ್ಮಲ್ಲಿ ಮನವಿ.
ಮೂರನೇ ಪಂದ್ಯಕ್ಕಾಗಿ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಸಿದ್ಧತೆಯನ್ನ ಮಾಡಬೇಕು. ಯಾವುದೇ ಸಮಯದ ಅವಕಾಶವನ್ನ ತಮಗೆ ನೀಡಲಿಕ್ಕಿಲ್ಲ. ಸಮಯ ನಮ್ಮನ್ನ ಕಾಯಲ್ಲ, ನಾವು ಸಮಯವನ್ನ ಕಾಯಲೇಬೇಕಾಗಿದೆ. ಸರಿಯಾಗಿ ಕೊಟ್ಟಿರ್ತಕ್ಕಂಥ ಸಮಯಕ್ಕೆ ಆಟಗಾರರು ಮೈದಾನಕ್ಕೆ ಧಾವಿಸಬೇಕು. ಮತ್ತೊಮ್ಮೆ ವಿನಂತಿಯನ್ನ ನಾವು ಮಾಡ್ತಾ ಇದ್ದೇವೆ. ಈ ದಿನದ ಮೂರನೇ
ಮುಳಬಾಗಿಲು ಪರಿಸರದ ಯುವ ನಾಯಕರು ಅದೇ ರೀತಿ ಎರಡು ತಂಡಗಳ ಮುಖ ಪರಿಚಯವನ್ನು ಮಾಡಿಕೊಂಡಿದ್ದಾರೆ.
ಅತಿಥಿ ಮಹಾರಥಿಗಳು ಅತಿಥಿ ಮಹಾರಥಿಗಳ ಹಸ್ತಾಂದೋಲನದೊಂದಿಗೆ ನಾವು ಈ ಒಂದು ಪಂದ್ಯಕೂಟವನ್ನು ಮುಂದುವರಿಸ್ತಾ ಇದ್ದೇವೆ. ಮುಖ್ಯ ಅತಿಥಿಗಳ ಆಗಮನದೊಂದಿಗೆ ಈ ಒಂದು
ವಾಲಿಬಾಲ್ ಆಟಗಾರರ ಜೊತೆಗಾಗಿ ಅಂಡರ್ ನೈನ್ಟೀನ್ ಕೋಚ್ ಆಗಿರ್ತಕ್ಕಂಥ ಈ ಭಾಗದ ಹೆಮ್ಮೆಯ ಆಟಗಾರ ಲಕ್ಷ್ಮೀನಾರಾಯಣ ಆಗಮಿಸಿದ್ದಾರೆ ಸರ್. ತಮಗೂ ಕೂಡ ಕ್ರೀಡಾಕೂಟದ ಪರವಾಗಿ ಆತ್ಮೀಯ ಆದರಣವಾಗಿ ಸ್ವಾಗತ. ಹದಿನಾಲ್ಕು ಹನ್ನೊಂದು ಮೊದಲ ಸೆಟ್ಟಿನ ಜಯಕ್ಕಾಗಿ ಒಂದು ಅಂಕದ ಹಿಂದೆ ಇದೆ ಬೇತವಂಗಳ ವಾರಿಯರ್ಸ್. ಹದಿನಾಲ್ಕು ಹನ್ನೊಂದು, ಹನ್ನೆರಡು ಹದಿನಾಲ್ಕು. ಹದಿನೈದು ಹನ್ನೆರಡು ಈ ಹಂತದಲ್ಲಿ ಮೊದಲ ಸೆಟ್ಟಿನ ಪ್ರಾಬಲ್ಯವನ್ನು ಮೆರೀತಾ ಇದೆ.